ಸರಿ, ಸಿನಿಮಾದಿಂದ ದುಡ್ಡು ಮಾಡಲೇಬೇಕು. ಸಿನಿಮಾ ಅನ್ನೋದೇ ಕಮರ್ಷಿಯಲ್ ಬಿಸ್ನೆಸ್. ಅದ್ರ ಜೊತೆಗೆ ನಮ್ಮ ಸಿನಿಮಾ ಯಾವ ರೀತಿ ಕನ್ಸ ನಮ್ ನಮ್ಮ ಸಿನಿಮಾ ಯಾವ ರೀತಿ ಬರಬೇಕು ಅನ್ನೋದು, ಯಾವ ಲೆವೆಲ್ಗೆ ಇರಬೇಕು ಅನ್ನೋದು ಕೂಡ ನಮಗೆ ಗೊತ್ತಿರಬೇಕು. ಕ್ವಾಲಿಟಿ ಆಗಲಿ, ಆ ಮೆಚುರಿಟಿ ಆಗಲಿ, ಆ ಸಿನಿಮಾ ಆಗಲಿ, ಎಲ್ಲದ್ರ ಬಗ್ಗೆ ಒಂದು ಜ್ಞಾನ ಇರಬೇಕು. ಜೊತೆಗೆ ದುಡ್ಡು ಇರಬೇಕು ಸಿಕ್ಕಾಪಟ್ಟೆ. ಅಂದ್ರೆ ನಮ್ಮ ಹತ್ರ ಒಂದೂವರೆ ಕೋಟಿ ಇದೆ, ಒಂದೂವರೆ ಕೋಟಿಲಿ ಪಿಕ್ಚರ್ ಮಾಡ್ಬಿಡ್ತೀನಿ ಅಂತ ಬಂದು ಅದನ್ನು ಕಳ್ಕೊಂಡು ಇಡೀ ಲೈಫ್ನೇ ಕಳ್ಕೊಳ್ಳೋದಲ್ಲ. ಅಂದ್ರೆ ಕೆಲವೊಂದು ಸಿನಿಮಾ ಅಂತ ಬಂದಾಗ ನಿಮಗೆ ಆ ಪ್ಯಾಷನ್ ಬೇಕು, ಆ ಲೆವೆಲ್ಗೆ ಮಾಡೋರು ಬೇಕು. ಅಯೋಗ್ಯ ಟೂ ಅಂತ ಬಂದಾಗ ಆ ಲೆವೆಲ್ಗೆ ಮಾಡುವಂಥ ಪ್ರೊಡ್ಯೂಸರ್ ಒಬ್ರು ಬೇಕಾಗಿತ್ತು ನಮಗೆ, ಆ ಲೆವೆಲ್ಗೆ ಇರೋರು. ಅದರಲ್ಲಿ ವಿಚಾರದಲ್ಲಿ ಮುನೇಗೌಡರು ಒಂದೇ ಮಾತು ಹೇಳಿದ್ದು, ಈ ಸಿನಿಮಾ ಸರ್ ಇದು ನನ್ನ ಸಿನಿಮಾ, ನೀವು ತಲೆ ಕೆಡಿಸ್ಕೊಬಿಡಿ, ಇದು ಒಂದಲ್ಲ ಹತ್ತಲ್ಲ ಎಷ್ಟಾದರೂ ಆಗಲಿ ಸಿನಿಮಾ ಚೆನ್ನಾಗಾಗಬೇಕು, ಸಿನಿಮಾ ಚೆನ್ನಾಗಿ ಮಾಡಿ ಸರ್ ಅಂತ ಜೊತೆ ನಿಂತಿದ್ದಾರೆ. ಆ್ಯಂಡ್ ಫಸ್ಟ್ ಆಫ್ ಆಲ್ ಅವರ ದೊಡ್ಡ ಮನಸ್ಸಿಗೆ, ಆ್ಯಂಡ್ ಈಗ ಆಲ್ರೆಡಿ ಅವರು ರಾಜಕೀಯದಲ್ಲಿ ಸಕ್ರಿಯವಾಗಿ ತುಂಬ ಕೆಲಸ ಮಾಡಿದ್ದಾರೆ ಆ್ಯಂಡ್ ಮುಂದೆ ಮಾಡಬೇಕು ಅಂತಿದ್ದಾರೆ. ಬರೀ ಅಷ್ಟೇ ಅಲ್ಲ, ಈ ಸಿನಿಮಾ ಅವ್ರಿಗೆ ಒಂದು ದೊಡ್ಡ ಸಕ್ಸಸ್ಸನ್ನು ತಂದು ಕೊಡಲಿ. ಆ್ಯಂಡ್ ಇಂಡಸ್ಟ್ರಿ ಬೆಳಗೋದು ಯಾವಾಗ ಅಂದರೆ ದೊಡ್ಡ ಪ್ರೊಡ್ಯೂಸರ್ ಬಂದಾಗಲ್ಲ, ದೊಡ್ಡ ಸಕ್ಸಸ್ ಆದಾಗ. ಆ ಅಂಥ ದೊಡ್ಡ ಪ್ರೊಡ್ಯೂಸರ್ ಇವರಾಗಲಿ, ಇಂಡಸ್ಟ್ರಿನಲ್ಲಿ ಇವತ್ತೇನು ದೊಡ್ಡ ದೊಡ್ಡ ಬ್ಯಾನರ್ಗಳಿದೆಯೋ ಆ ಹೆಸರಿಗೆ ನಮ್ಮ ಮುನೇಗೌಡರ banner S V C films ಸೇರ್ಲಿ ಅಂತ ನಾನು ಹಾರೈಸ್ತೀನಿ. ಆ್ಯಂಡ್ ಎರಡು ಸಿನಿಮಾ ಮಾಡ್ತಾ ಇದ್ದಾರೆ, ಒಂದೇ ಅಲ್ಲ. ಇದಕ್ಕಿಂತ ಮುಂಚೆ ಅವರು ಫಸ್ಟ್ ಫಿಲ್ಮ್ ಮಾಡಿರೋದು ಎಸ್ ವಿ ಸಿ ಫಿಲ್ಮ್ಸ್ ಅಲ್ಲಿ ಭುವನಂ ಗಗನಂ, ನಮ್ಮ ಪೃಥ್ವಿ ಅಂಬರು ಮತ್ತೆ ಪ್ರಮೋದ್ ಅವರು ಅಂಡ್ ನಮ್ಮ ಡೈರೆಕ್ಟರ್ ಗಿರೀಶ್ ಅವರು ಡೈರೆಕ್ಟ್ ಮಾಡಿರುವಂತಹ ಸಿನಿಮಾ. ಈ ಸಿನಿಮಾ ಮೊದಲು ಬರ್ತಾ ಇದೆ ಅವ್ರದ್ದು, ಅದಕ್ಕೆ ನಮ್ಮ ಕಡೆಯಿಂದ ಆಲ್ the best. ಆ ಸಿನಿಮಾ ಸೂಪರ್ ಹಿಟ್ ಆಗಲಿ. ಸಿನಿಮಾ ಬಗ್ಗೆ ಒಳ್ಳೆ ರಿವ್ಯೂಸ್ ಕೇಳಿದ್ದೀನಿ. ಅಂಡ್ ಪೃಥ್ವಿ ಎಕ್ಸ್ಟ್ರಾಡಿನರಿ ಆಗಿ ಆಕ್ಟ್ ಮಾಡಿದಾನಂತೆ, ಅದ್ರ ಬಗ್ಗೆ ಕೇಳಿ ತುಂಬಾ ಖುಷಿ ಆಯ್ತು ನನಗೆ. ಪೃಥ್ವಿ ನನ್ನ ಒಳ್ಳೆ ಗೆಳೆಯ, ಒಳ್ಳೆ ಸ್ನೇಹಿತ, my family, ಅವ್ನು ಒಳ್ಳೇದಾಗಬೇಕು. ಅದನ್ನು ತುಂಬಾ ಜೋರಾಗಿ ಮಾಡಿದಾರಂತೆ ಸಿನಿಮಾನ, ಅದ್ರ ಬಗ್ಗೆ ಕೇಳಿ ಖುಷಿ ಆಯ್ತು. ಅಂಡ್ ಅದಾದ್ಮೇಲೆ ನಮ್ದು ಅಯೋಗ್ಯ ಟೂ ಬರುತ್ತೆ. ಅದು ಬಿಡಿ, ಅವರು ಅವರೇ ಬೇರೆ ಲೆವೆಲ್. ನಿಮ್ಗೆ ಆಲ್ರೆಡಿ ಪ್ರಮೋದಲ್ಲಿ ತೋರಿಸಿದ್ವಿ, ಎಲ್ಲ ಸುಮಾರು ಜನ ಕೇಳಿದ್ರು, ಏನ್ ಇಷ್ಟೊಂದು ಬಿಲ್ಡಪ್ಪು, ಏನ್ ಇಳಿಯೋದ ಈ ಲೆವೆಲ್ ಬಿಲ್ಡಪ್ ಕೊಡ್ತಾ ಇದೀರಲ್ಲ, ಏನ್ ಕಾರಿಂದ ಇಳಿಯೋದು ಒಬ್ಬರದು ಏನ್ ಬಿಲ್ಡಪ್ ಅಂತ. ಹೌದು, ಯಾವುದೋ ಸಿನಿಮಾದಲ್ಲಿ ಕೇಳಿದ್ ನಾನು, ಬಿಲ್ಡಪ್ ಇಲ್ಲದೆ ಬದನೆಕಾಯಿನೂ ಮಾರಕ್ಕಾಗಲ್ಲ ಅಂತ. ಹಾಗೆ ಎಲ್ಲದಕ್ಕೂ ಒಂದು ಬಿಲ್ಡಪ್ ಬೇಕು. ಅಯೋಗ್ಯ ಅಂತಂದ್ಮೇಲೆ ಫಸ್ಟ್ ಪಾರ್ಟ್ನು ಬಿಲ್ಡಪ್ಪೇನೆ, ಸೆಕೆಂಡ್ ಪಾರ್ಟ್ನು ಅದಕ್ಕೆ ನೆಕ್ಸ್ಟ್ ಲೆವೆಲ್ ಬಿಲ್ಡಪ್ ಕೊಡ್ಲೇಬೇಕು. ಅದಕ್ಕೆ ಲಾಸ್ಟಲ್ಲಿ ಡೈಲಾಗ್ ಇರೋದು ಏನೋ, ಅತಿ ಆಗ್ಬಿಟ್ರೆ ಬಂದ್ಬಿಡ್ತದೆ ವೈರಾಗ್ಯ, ದಿಮಾಕಲ್ಲೇ ಧೂಳಬ್ಬಿಸ್ತಾನೆ ಅಯೋಗ್ಯ ಅಂತ. ಯಾಕೆ ಅಂತಂದ್ರೆ ಆ ಲೆವೆಲ್ಗೆ ಅವ್ನು ಬರ್ಬೇಕು, ಆ ಅಹಂಕಾರ ಕಾಣ್ಬೇಕು ಅವನಲ್ಲಿ, ಆ ದಿಮಾಕ್ ಕಾಣ್ಬೇಕು ಆ ಕ್ಯಾರೆಕ್ಟರ್ ಅಲ್ಲಿ. ಇದು ನಂದಲ್ಲ ಅಥವಾ ಮಹೇಶ್ದಲ್ವಾ ಅಥವಾ ನಮ್ಮ ಮುನಿಗೌಡರ ದಿಮಾಕ್ ಅಲ್ಲ, ಅದು ಆ ಕ್ಯಾರೆಕ್ಟರ್ನ ದಿಮಾಕು. ಆ ಕ್ಯಾರೆಕ್ಟರ್ಗೆ ಹಂಗಿದ್ರೇನೆ ಚಂದ. ಅವ್ನ್ ಡೈಲಾಗ್ ಪಂಚ್ ಹೊಡಿಬೇಕು, ಅವ್ನ್ ಮಾತಾಡ್ಬೇಕು, ಆ ಲೆವೆಲ್ ಬರ್ತೀವಿ ಕಣೋ ಅಂತ ಅನ್ನೋದು. ಅದಕ್ಕೇನೆ ಈ ಪ್ರೊಮೋ ಶೂಟ್ನ ತುಂಬಾ ಗ್ರ್ಯಾಂಡ್ ಆಗಿ ತಲೆ ಕೆಡಿಸ್ಕೊಳ್ತಾನೆ ಅಷ್ಟು ಬಜೆಟ್ ಆದ್ರೂ ಖರ್ಚು ಮಾಡಿ ಶೂಟ್ ಮಾಡಿದ್ರು. ಮೊದಲನೇದಾಗಿ ಎರಡು ಒಳ್ಳೆ ಸಿನಿಮಾಗಳ ಮುಖಾಂತರ ಬರ್ತಾ ಇದ್ದಾರೆ. ಅವ್ರ ಇಂಡಸ್ಟ್ರಿ ಪಯಣ ನಾವು ಉಳಿಸ್ಕೋಬೇಕಾದ್ರೆ ನಮ್ಮ ಜವಾಬ್ದಾರಿ, ಹಂಡ್ರೆಡ್ ಪರ್ಸೆಂಟ್ ಉಳಿಸ್ಕೋತೀವಿ. ಅವ್ರ ಇಂಡಸ್ಟ್ರಿ ಪ್ರಯಾಣ ತುಂಬಾ ದೊಡ್ಡದಾಗಿರ್ಲಿ, ತುಂಬಾ ದೂರ ಇರಲಿ ಅಂತ ಹಾರೈಸ್ತೀನಿ. Thank you sir, congratulations Girish ಅವರೇ, ಪೃಥ್ವಿ ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗ್ಲಿ. Mahesh, congratulations. Thank you, thank you so much.
Okay, ಈಗ ಪೃಥ್ವಿ ಸರ್ ಒಂದೆರಡು ಮಾತಾಡಬೇಕು.
ಎಲ್ರಿಗೂ ನಮಸ್ಕಾರ. ಆ,